ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರನ್ರಿ? ಹೆಂಗೈತ್ರಿ ನಿಮ್ಮ ಕಡೆ ಮಳೆ ಬಿಸಿಲು? ನಮ್ಮ ಕಡೆ ಅಂತೂ ಪೂರ ಮಳೆ ಹೋತು, ಮತ್ತೆ ಬಿಸಿಲು ಹೊಡ್ಯಾಕತೈತಿ. ನಾ ಯಾಕೆ ಬಂದೀನಂದ್ರಿ, ಇವತ್ತು ಭಾಳ ದಿನ ಆಗಿತ್ತು ನಿಮ್ಮ ಜೊತೆಗೆ ಮಾತಾಡಿರ್ಲಿಲ್ಲ. ವಿಷಯ ಇಷ್ಟ ರೀ, ನಾ ಬರೋದು ಒಂದೇ ರೀಸನ್ಗೆ, ವಿಡಿಯೋದೊಳಗೆ share, like, subscribe, comment full ಕಮ್ಮಿ ಆಗ್ಬಿಟ್ಟವು. ಲೈಕು ಇಲ್ಲ, ಕಮೆಂಟ್ ಅಂತೂ ಮಾಡೋದೇ ಇಲ್ಲ ನೀವು. ನೀವು ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡಲಿಲ್ಲ ಅಂದ್ರೆ ನಂಗೆ ನಿಜವಾಗ್ಲೂ ಕತಿ ಮಾಡೋಕ್ಕೆ ಮೋಟಿವೇಶನು ಸಿಗಲ್ಲ, ಉತ್ಸಾಹನೂ ಬರಂಗಿಲ್ಲ. ದಯವಿಟ್ಟು ದಯವಿಟ್ಟು ಶೇರು, ಕಮೆಂಟು, ಸಬ್ಸ್ಕ್ರೈಬು, ಲೈಕು ದಯವಿಟ್ಟು ಮಾಡಿರಿ ಎಲ್ಲರೂ. ಇತ್ತೀಚೆಗಂಕ್ರ ಕಮೆಂಟ್ ಬರೋದ ಕಮ್ಮಿ ಆಗೈತಿ, ಸಬ್ಸ್ಕ್ರೈಬರ್ ಆಗೋದು ಕಮ್ಮಿ ಆಗ್ಬಿಟ್ಟೈತಿ. ನಂಗೆ ಭಾಳ ಜನ ಹೇಳಿದಾರ್ರಿ, ಮಾಡಬೇಡ ಕಾರ್ಟೂನ್ ಚಾನಲ್ಲು, ಎದಕ್ಕೆ ಮಾಡ್ತಿದ್ದಿ, ಭಾಳ ಅದಾವು ಕಾರ್ಟೂನ್ ಚಾನಲ್, ಅವ್ರುವ ನೋಡೋದಲ್ಲ, ಅವ್ರುವ ಜಗ್ಗದವ, ಅವ್ರುವ ನೋಡೋದಲ್ಲ, ನಿನ್ ನಿನವೇನು ನೋಡ್ತಾರ, ನಿನಗೇನು ಗೊತ್ತಿಲ್ಲ, ಒಂದು ಎಡ್ ಎಡಿಟ್ ಮಾಡೋಕ್ಕೆ ಬರಲ್ಲ, ಎಲ್ಲ ಹೊಸದು, ನೀನು ಈಗ ಶುರು ಮಾಡಿದ್ದಿ, ಎಲ್ಲ ಸ್ಟ್ಯಾಂಡರ್ಡ್ ಆಗಿ ಸ್ಟ್ಯಾಂಡರ್ಡ್ ಆಗಿ ಸ್ಟ್ಯಾಂಡ್ ಆಗಿರೋ ಭಾಳ ಚಾನಲ್ ಅದಾವು, ಮಾಡಬೇಡ ಅಂದರು. ಆದರೂ ನಾನು ನಿಮ್ಗಳ ಮೇಲೆ ಭರವಸೆ ಇಟ್ಟು ನೋಡ್ತಾರ, ಯಾಕಂದ್ರೆ ನಾನು ಇದು ನೋಡ್ಕೊಂಡು ಇನ್ಸ್ಪೈರ್ ಆಗಿ ಮಾಡಿರೋ ಚಾನಲ್, ನೋಡೇ ನೋಡ್ತಾರನ್ನೋ ಇನ್ಸ್ಪಿರೇಷನ್ ಒಳಗೆ ನಾನು ಚಾನಲ್ ಮಾಡೀನಿ. ದಯವಿಟ್ಟು ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟು ಮಾಡಿ ನಾನು ಪ್ರೋತ್ಸಾಹ ಮಾಡಿರಿ ಅಂತೇಳಿ ನಾನು ನಿಮಗೆ ಕೇಳ್ಕೊತೀನಿ. ದಯವಿಟ್ಟು ಮಾಡಿರಿ.
ಎಲ್ಲೋದಿವ ಅರುಣ? ಇಲ್ಲೇ ನಿಂತ್ಕೊಂಡಿರು ರಮೇಶ, ಬರ್ತೀನಿ ಅಂದ. ಎಲ್ಲಿ ಹುಡುಕ್ಲಿ? ಬಜ್ ಬಜಾರ್ ಬಜ್ ಬಜಾರ್ ಅಡ್ಡಾಡ್ಕೊಂಡು ಎಲ್ಲಿ ಹೋಗ್ಲಿ ನಾನು? ನೋಡ್ತೀನಿ, ಇಲ್ಲೇ ಇರ್ತೀನಿ, ಒಂದು ಐದು ನಿಮಿಷ ನೋಡ್ತೀನಿ. ಬಂದ್ರೆ ಸರಿ, ಬರಲಿಲ್ಲ ಅಂದ್ರೆ ನನ್ನ ಪಾಡಿಗೆ ನಮ್ಮ ಮನೆಗೆ ಹೋಗ್ತೀನಿ. ಏನಾರ ಏನು ಯಾಕ ಮಾಡವಲ್ಲಕ್ಕ. ಅರೆ, ಅನುಷ ಇದ್ದಂಗದಾಳ. ಅನುಷನ ಅದ ಗುಂಗುರು ಕೂದ್ಲ, ಅದ ತೆಳ್ಳಗ ಅನುಷ ಇರ್ಬೋದಾ? ಅಥವಾ ನಾನೇನಾರ ಕನ್ಸ್ ಕಾಣಕತ್ತೀನ? ಅನುಷಾ ಬಂದ್ಲಾ ಫಾರಿನಿಂದ? ಹ್ಞೂ, ಈ ಕಡೆ ತಿರುಗಿದ್ರಾರ ನೋಡ್ಬೋದು. ಸೇಮ್ ಅನುಷಂದ ಹೇರ್.
ಎಲ್ಲದಿ ಒಂದು ನಿಮಿಷ ಜ್ಯೋತಿ, ನಾನು ನಿಂಗೆ ವಾಪಸ್ ಕಾಲ್ ಮಾಡ್ತೀನಿ ಇರು. ರಮೇಶ್, ನೀವು ಇಲ್ಲಿ ಆರಾಮದಿರಿ? ಮತ್ತೆ ಏನು ಸಮಾಚಾರ, ಹೆಂಗೆ ನಡೆದದ ಜೀವನ? ನಂಗಂತೂ ನಿಜವಾಗ್ಲೂ ಶಾಕ್ ಆಯ್ತಪ್ಪ ನಿಮ್ಮನ್ನು ನೋಡಿ. ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ಹೆಂಗದಿರಿ ರಮೇಶ್?
ನನಗೂ ಭಾಳ ಶಾಕ್ ಆಯ್ತು ಅನುಷಾ. ನಂಗೆ ಎಷ್ಟು ಖುಷಿ ಆಗತ್ತದ ಗೊತ್ತೇನ? ನಾನು ಇನ್ ಯಾವತ್ತು ನನ್ನ ಜೀವಮಾನದಾಗ ನಿನ್ನನ್ನು ನಾನು ನೋಡಲ್ಲ ಅಂತ ಅನ್ಕೊಂಡಿದ್ದೆ. ನಂಗೆ ನಿಜವಾಗ್ಲೂ ಭಾಳ ಖುಷಿ ಆಗತೈತಿ. ಯಾವಾಗ ಬಂದಿ ನೀನು ಫಾರಿನಿಂದ?
ಮದುವೆ ಆಗೈತೆ ಅಂತ ಕೇಳಿದೆ, ಮಕ್ಳದಾರಂತ ಹೇಳಿದ್ರು. ನಿನ್ನ ಹಸ್ಬೆಂಡ್ ಬಂದಾರ? ಮಕ್ಕಳೆಲ್ಲ ಎಲ್ಲಿ? ಹಂಗದಿ ನೋಡು, ನಿನ್ನ ಮದುವೆ ಆಗೈತೆ ಅಂದ್ರೆ ಯಾರು ನಂಬಲ್ಲ. ಸೇಮ್ ಅದೇ ಲುಕ್ಕು, ಅದೇ ಗಂಗ್ರು ಗುಂಗ್ರು ಕೂದಲು. ನಿಜವಾಗ್ಲೂ ನಾನು ಫುಲ್ ಬ್ಲ್ಯಾಕ್ಔಟ್ ಆಗ್ಬಿಟ್ಟಿನಿ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ ನಂಗೆ.
ಹಾಂ, ನಾನು ಒಂದು ಟೆನ್ ಡೇಸ್ ಆತು ಬಂದು, ಹಂಗೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತಂತ ಹೊರಗೆ ಬಂದಿದ್ದೆ. ಆಮ್, ಮ್, ಅದೆಲ್ಲ ಒಂದು ಕೆಲಸ ಮಾಡೋಣ, ಯಾವ್ದಾರ ಹೋಟ್ಲಿಗೆ ಹೋಗಿ ಕುತ್ಕೊಂಡು ಸ್ವಲ್ಪ ಮಾತಾಡೋಣ.
ಅಯ್ಯೋ, ಅದಕ್ಕೇನಂತ, ಬಾ ಹೋಗೋಣ. ಒಂದು ಕೆಲಸ ಮಾಡೋಣ ಇರು. ಆಮ್, ಆ, ನ್- ಅಯ್ಯೋ, ನಂಗೆ ನಿಜ ಏನು ಮಾತಾಡ್ಬೇಕಂತಾನೆ ಗೊತ್ತಾಗೋಲ್ದು. ಇರು ಇರು, ಇಲ್ಲಿ ಭಾಳ ಗಲಾಟೆ ಐತಿ, ಗಲಾಟೆ ಇಲ್ದಿರೋ ಹೋಟ್ಲಿಗೆ ಹೋಗಿ ಮಾತಾಡೋಣ. ನಾನು ನಿನ್ನ ಜೊತೆಗೆ ಭಾಳ ಮಾತಾಡಬೇಕು. ನಿಂದು ಹಳೆ ನಂಬರಿಗೆ ಫೋನ್ ಮಾಡೇ ಮಾಡೀನಿ, ಅದು not reachable not reachable ಅಂತ ಬರುತ್ತಾ. ಈಗ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳಿಂದ ನಂಬರ್ ಅಸ್ತಿತ್ವದಲ್ಲಿ ಇಲ್ಲ ಅಂತ ಹೇಳಕತ್ತೈತಿ.
ಅದೇ ಹೇಳಿದ್ನಲ್ಲ, ಒಂದು ಹತ್ರ ಕುತ್ಕೊಂಡು ಮಾತಾಡೋಣ. ಈ ಬಜಾರ್ದೊಳಗೆ ಹಿಂಗತ ನಿಂತ್ಕೊಂಡು ಮಾತಾಡೋ ಸರಿ ಇರಲ್ಲ. ಆ, ಬಾ, ಯಾವ್ದಾರ ಹೋಟ್ಲಿಗೆ ಹೋಗಿ ಚಹಾ ಕುಡ್ಕೊಂಡು ಮಾತಾಡೋಣ ನಡಿ.
ರಮೇಶ್, ಏ ರಮೇಶ, ಏ ದೋಸ್ತ ರಮೇಶ್. ಆ ಅರುಣ್, ನೀನ್ ಮನೆಗೆ ಹೋಗಿರು, ನಾನೊಂದು ಸ್ವಲ್ಪ ಕೆಲಸ ಐತಿ, ನಾನು ಆಮೇಲೆ ಬಂದು ನಿಂಗೆ ಸಿಗ್ತೀನಿ, ಆಯ್ತಾ? ಬಾಯ್. ಅಲ್ ಅಯ್ಯ, ಹೊರಟ ಹೊಂಟ್ ಹೋಗಕತ್ತನ ಅಂದಂಗ. ಆ ಬಾಜು ಇರೋ ಹುಡುಗಿ ಯಾರು? ನ್- ಎಲ್ಲೋ ನೋಡ್ದಂಗೈತಲ್ಲ ಹುಡುಗಿನ, ಯಾರಿರ್ಬೋದು? ಏನೋಪ್ಪ, ಹೋಗ್ಲಿ ಬಿಡು. ಹ್ಞೂ, ಈಗ ಇಲ್ಲಿ ಏನು ಡಿಸ್ಟರ್ಬೆನ್ಸ್ ಇಲ್ಲ ನೋಡು, ಆರಾಮಾಗಿ ಮಾತಾಡೋಣ. ಈಗೇನು ತಿಂತಿ? ಗೋಬಿ, ಪಾನಿಪುರಿ, ನೂಡ್ಲ್ಸು. ಅನುಷಾ, ಇಲ್ಲಿ ನೂಡಲ್ಸ್ ಭಾಳ ಚೆನ್ನಾಗಿರುತ್ತೆ, ನೂಡಲ್ಸ್ ತಿನ್ನು. ನೂಡಲ್ಸ್ ಹೇಳ ನಿಂಗೊಂದು ನಂಗೊಂದು.
ರಮೇಶ್, ಅದೆಲ್ಲ ಏನು ಬೇಡ, ಒಂದು ಚಲೋತ್ನಂಗಿ ಮಸ್ತ್ ಸ್ಟ್ರಾಂಗ್ ಚಹಾ ಹೇಳ್ಬಿಡು ಸಾಕು. ನೂಡಲ್ಸು, ಗೋಬಿ ಇವೆಲ್ಲ ನಂಗೆ ಬ್ಯಾಕಂದೋಗೈತಿ, ಪಿಜ್ಜಾ ಬರ್ಗರು ಅವೆಲ್ಲ ಅಲ್ಲಿ ತಿಂದ ತಿಂತೀವಿ, ಅನಿವಾರ್ಯ ಕಾರಣಗಳಿಗೆ ತಿನ್ಬೇಕಲ್ಲಿ. ಇಲ್ಲ ಆಪ್ಷನ್ ಐತಲ್ಲ, ನಂಗೇನು ತಿನ್ನ ಮುಡೇನಿಲ್ಲ, ನಂಗೆ ಒಂದು ಕಪ್ ಚಹಾ ಹೇಳ್ಬಿಡು, ಮಸ್ತ್ ಚಹಾ.
ಹ್ಞೂ ಸರಿ ಆಯಿತು, ನಿನ್ನಿಷ್ಟ. ನಾನು ಚೆನ್ನಾಗಿ ಕುಡಿತೀನಿ, ನನಗೂ ಏನು ತಿನ್ನಕ್ಕಿದೆ ಮೂಡಿಲ್ಲ. ಹ್ಞೂ ಹೇಳು, ಯಾವಾಗ ಬಂದು? ಆರಾಮದಿಯಲ್ಲ? ಹ್ಞೂ, ಏನು ಸಡನ್ನಾಗಿ ಹಂಗೆ ಬಿಟ್ಟು ಹೋಗ್ಬಿಟ್ರೆ ನನಗೆ? ಹಾಂ, ನಾನಿನ್ನೂ ನಿನ್ನ ನೆನಪೊಳಗೆ ಇದ್ದೀನಿ. ನೀನು ಒಂದಲ್ಲ ಒಂದಿನ ವಾಪಸ್ ಬಂದ ಬರ್ತಿ ಅಂತ ಗೊತ್ತಿತ್ತು. ಹೇಳೀಗ, ಹಸ್ಬೆಂಡ್ ಎಲ್ಲದಾರ, ಮಕ್ಕಳೆಲ್ಲದಾರ? ವಾಪಸ್ ಹೋಗ್ಬೇಕನು? ವಾಪಸ್ ಹೋಗ್ಲೇಬೇಕಾ? ವಾಪಸ್ ನೀ ನನ್ನ ಜೀವದಾಗ ವಾಪಸ್ ಬರೋಕ್ಕಾಗೋದಿಲ್ಲ ಅನುಷಾ.
ಹಂಗಲ್ಲ ರಮೇಶ್, ನಾನು ಎಷ್ಟು ಪ್ರಯತ್ನ ಪಟ್ಟೆ ಗೊತ್ತಾನ ನೀನು ವಾಪಸ್ ಮದುವೆ ಆಗ್ಬೇಕು. ನಾನು ಭಾಳ ಪ್ರಯತ್ನ ಪಟ್ಟೆ. ನಾನು ನಮ್ಮ ಅವ್ವಗ, ನಮ್ಮ ನಮ್ಮ ಮಮ್ಮಿ, ನಮ್ಮ ಪಪ್ಪಾಗೆ ಎಷ್ಟು ಕನ್ವಿನ್ಸ್ ಮಾಡಕ್ಕೆ ಟ್ರೈ ಮಾಡಿದ್ರು ಅವ್ರು ಕನ್ವಿನ್ಸ್ ಆಗಲಿಲ್ಲ. ಮತ್ತೇನು ಮಾಡಬೇಕು, ಕೊನೆಗೆ ದಾರಿನೇ ಇರಲಿಲ್ಲ. ಸಾಯ್ತೀನಿ, ಸೂಸೈಡ್ ಮಾಡ್ಕೋತೀನಿ, ಹಂಗೆ ಹಿಂಗೆ ಅಂತೇಳಿ ಹೆದರಿಸಿ ಬೆದರಿಸಿ ನನಗೆ ಮತ್ತೆ ಮದುವೆ ಮಾಡಿಬಿಟ್ರು. ಹ್ಞೂ ನನ್ನ ಹಸ್ಬೆಂಡು ಬಂದಿಲ್ಲ, ಸ್ವಲ್ಪ ಇಶ್ಯೂ ಆಗಿತ್ತು, ಅದಕ್ಕೆ ಅವ್ರು ಬರಲಿಲ್ಲ.
ಹ್ಞೂ, ನಾ ಬಂದಿದ್ದೆ, ಸ್ವಲ್ಪ ಚೇಂಜ್ ಇರಲಿ ಅಂತ ಬಂದಿದ್ದೆ. ವಾಪಸ್ ಮತ್ತೆ ಫೋನ್ ಮಾಡಿದ್ರು, ಆಗಿದ್ದಾಯಿತು ಬಾ ಅಂತಂದಾರ. ನಾವು ಹೋಗಬೇಕು, ಇನ್ನೊಂದು ಟೆನ್ ಡೇಸ್ ಒಳಗೆ ರಿಟರ್ನ್ ಫ್ಲೈಟ್ ಐತಿ, ನಾ ಹೋಗ್ಬಿಡ್ತೀನಿ.
ಅನುಷಾ, ವಾಪಸ್ ಹೋಗ್ತೀಯಾ? ವಾಪಸ್ ಹೋಗ್ಬೇಡ ಅನುಷಾ, ಪ್ಲೀಸ್. ಅಂದಂಗ ನಿನಗ ಮಗು ಇರೋದು ನಿಜನಾ? ಎಷ್ಟು ವರ್ಷದ ಮಗು ಐತಿ?
<laughs> ನಿಂಗೆ ಯಾರು ಹೇಳಿದ್ದು ನಂಗೆ ಮಗು ಐತಂತೇಳಿ? ನನಗೇನು ಮಗು ಇಲ್ಲ, ಎಂಥದ್ದು ಇಲ್ಲ. ನನಗೂ ನನ್ನ ಗಂಡನಿಗೂ ದಿನಾ ಬೆಳಗಾದ್ರೆ ಜಗಳ ಶುರುವಾಗುತ್ತೆ ಫಸ್ಟು. ಆಮೇಲೆ ಬೇರೆ ವಿಷಯಕ್ಕೆ ಟೈಮ್ ಇದ್ರೆ ತಾನೆ ಯೋಚನೆ ಮಾಡೋಕೆ, ಮಕ್ಕಳು ಮರಿ ಅಂತೇಳಿ. ಏನಿಲ್ಲ, ಮಗುನೂ ಇಲ್ಲ, ಎಂಥದ್ದು ಇಲ್ಲ. ಹ್ಞೂ, ನಿಂದು ಹೇಳು, ನಿಂದು ಮದುವೆನ ಆತಂತ? ನಿಂಗೆಷ್ಟು ಮಕ್ಕಳು?
ಹ್ಞೂ, ನೀನು ಹೆಂಗೆ ಬಲವಂತಕ್ಕ ನೀ ಬೇರೆ ಹುಡುಗನ ಮದುವೆ ಆದಿ, ಸೇಮ್ ಹಂಗ ನಾನು ನಮ್ಮ ಅಪ್ಪ ಅವನ ಬಲವಂತಕ್ಕೆ ನಾನು ಒಂದು ಗೊಡ್ಡು ಮೂದೇವಿನ ಮದುವೆ ಆಗ್ಬೇಕಾಗಿ ಬಂತು, ಮದುವೆ ಆದೆ. ಆದ್ರೆ ನಾನು ನಿನಗ ಯಾವತ್ತೂ ಮೋಸ ಮಾಡಿಲ್ಲ. ನಾನು ಆಕಿನ ಹೆಂಡತಿ ಅಂತ ಯಾವತ್ತೂ ಅನ್ಕೊಂಡು ಇಲ್ಲ, ಆಕಿಗೆ ಆ ಸ್ಥಾನನೂ ಕೊಟ್ಟಿಲ್ಲ. ಅನುಷಾ, ಯಾವತ್ತಿದ್ರೂ ನೀನೇ ನನ್ನ ಹೆಂಡತಿ. ಆ ಜಾಗ ತುಂಬಕ್ ನಿನ್ನಿಂದ ಮಾತ್ರ ಸಾಧ್ಯ. ನಿಮ್ಮಪ್ಪ ಏನು ಹಾಕಿದ್ರಲ್ಲ ಕಂಡೀಷನ್ನು, ನಿನ್ನ ಮದುವೆ ಆಗ್ಬೇಕಂದ್ರೆ ನನಗೆ ಏನೇನು ಇರ್ಬೇಕು ಅಂತ ಹೇಳಿ, ಅದೆಲ್ಲ ಈಗ ನಾನು ಸಂಪಾದಿಸಿದ್ನಿ. ನನ್ನ ಹತ್ರ ಎಲ್ಲ ಐತಿ, ರೊಕ್ಕ ಐತಿ, ಮನಿ ಐತಿ, ಆಸ್ತಿ ಐತಿ, ಐಶ್ವರ್ಯ ಐತಿ, ಸಂಪತ್ತು ಐತಿ, ಎಲ್ಲ ಐತಿ. ಆದ್ರೆ ನೀನಿಲ್ಲ ಅನುಷಾ ನನ್ನ ಜೊತೆಗೆ. ನೀ ಹ್ಞೂ ಅನುಷಾ, ಈಗ ಈ ಕ್ಷಣನ ನಾನು ನನ್ನ ತಾಯಿ, ನನ್ನ ತಂದೆ, ನನ್ನ ಹೆಂಡತಿ, ನನ್ನ ಮನಿ ಎಲ್ಲ ಬಿಟ್ಟು ಬಂದ್ಬಿಡ್ತೀನಿ. ಬೆಂಗಳೂರಿಗೆ ಹೋಗ್ಬಿಡೋಣ, ಅಲ್ಲಿ ಸೆಟ್ಲ್ ಆಗ್ಬಿಡೋಣ. ಒಂದು ಮನಿಯೊಳಗೆ ಆರಾಮ್ ನಾನು ನೀನು ಮದುವೆ ಆಗಿ ಆರಾಮಾಗಿ ಸಂಸಾರ ಮಾಡೋಣ. ಏನಂತೆ ಅನುಷಾ?
ಅಲ್ಲ ರಮೇಶ್, ಏನು ಮಾತಾಡಕತ್ತೀರಿ ನೀವು? ಅದೆಲ್ಲ ಆಗದೆ ಇರೋ ಮಾತು ರಮೇಶ್, ನೀವು ಬಿಟ್ಬಿಡ್ರಿ. ಈಗ ನಿಮ್ಮ ಮದುವೆ ಆಗೈತಿ, ನಿಮ್ಮ ಹೆಂಡತಿ ಜೊತೆ ಚೆನ್ನಾಗಿರಿ. ಈಗ ಅವೆಲ್ಲ ಬೇಡ ಮಾತು. ನಾನು ವಾಪಸ್ ಮತ್ತೆ ಇನ್ನೂ ಒಂದು ಹತ್ತು ದಿನದಾಗ ವಾಪಸ್ ನಾನು ಹೋಗ್ತೀನಿ ನಾನು ಫಾರಿನ್ಗೆ. ನೀವು ಸುಮ್ಮನೆ ಏನೇನೋ ಮಾತಾಡಕ್ಕೆ ಹೋಗ್ಬೇಡ್ರಿ, ಆರಾಮಿರ್ರಿ. ನಾನೆಲ್ಲ ಮರ್ತ್ಬಿಟ್ಟಿನಿ ರಮೇಶ್, ಮರ್ತು ನಾನು ನನ್ನ ಗಂಡನ ಜೊತೆ ಚೆನ್ನಾಗದೀನಿ. ನೀವು ಎಲ್ಲ ಮರ್ತ್ಬಿಡ್ರಿ ಹಳೇದು, ಮರ್ತು ನಿಮ್ಮ ಹೆಂಡತಿ ಜೊತೆಗೆ ನೀವು ಚೆಂದಾಗಿ ಜೀವನ ಮಾಡ್ಕೊಂಡು ಹೋಗ್ರಿ, ಆಯ್ತಾ?
ಅಲ್ಲ ಅನುಷಾ, ಈಗಿನ್ನ ಹೇಳ್ದಿ ನೀನು ದಿನ ಬೆಳಗಾದ್ರ ನಿನ್ ಗಂಡನ ಜೊತೆ ಜಗಳ ಮಾಡ್ತಿ ಅಂತ ಹೇಳಿ, ಮತ್ತೇನೋ ಇಶ್ಯೂ ಆಯ್ತು ಅಂತ ಹೇಳಿ ನೀನು ಇಂಡಿಯಾಕ್ಕೆ ವಾಪಸ್ ಬಂದೀನಿ ಅಂದಿ. ಈಗ ಹಂಗನ್ನಕ್ಕೆ ಯಾಕ ಹಿಂಗಂತಿ? ನೋಡ ಅನುಷಾ, ನಾನು ಇನ್ನೂವರೆಗೂ ನಿನ್ನ ನೆನಪೊಳಗನ ನನ್ನ ಹೆಂಡತಿದ್ದು ಒಂದು ಕೂದಲು ಕೂಡ ನಾ ಮುಟ್ಟಿಲ್ಲ. ಆ ಥರ ನಾನು ಅವಳ ಜೊತೆಗೆ, ಅವಳು ಬರೀ ಹೆಸರಿಗಷ್ಟೇ ನನ್ನ ಹೆಂಡತಿ, ಅದು ಲೋಕದ ಕಣ್ಣಿಗೆ. ನಾನು ನಿಜವಾಗ್ಲೂ ಅವಳೊಂದು ಕೂದಲು ಕೂಡ ನಾ ಮುಟ್ಟಿಲ್ಲ ಅನುಷಾ, ನನ್ನ ನಂಬು.
ನೀ ಯಾಕೆ ನೀ ಯಾ ನೀ ಹೆಂಗ ನಂದು ಎಲ್ಲಾನು ನಮ್ಮ ಪ್ರೀತಿ ಮರ್ತು ನಿನ್ ಗಂಡನ ಜೊತೆ ನೀ ಚೆನ್ನಾಗಿರಕ್ ಸಾಧ್ಯ ಹೇಳಂಗ? ನೀ ಹೆಂಗ್ ಮರ್ತಿ? ನಮ್ದು ನಾಲ್ಕು ವರ್ಷದ ಪ್ರೀತಿ ಎಲ್ಲ ಸುಳ್ಳು. ನೀ ಹೆಂಗ ಆರಾಮದಿ ನಿನ್ ಗಂಡನ ಜೊತೆಗೆ? ನಂಗೆ ಅದೆಲ್ಲ ಗೊತ್ತಿಲ್ಲ ಅನುಷಾ. ನಾನು ನಿನ್ನ ಹುಡುಕ್ದೇ ಇರೋ ಜಾಗ ಇಲ್ಲ, ಹುಡುಕ್ದೇ ಇರೋ ನಾನು ಯಾ ಎಲ್ಲ ಪಾಸಿಬಿಲಿಟೀಸು ಹುಡುಕಿ ನಾನು ನಾನು ನಿನ್ನ ಸಿಗ್ಲಿಲ್ಲ ನನಗೆ ನಿನ್ನ ಕಾಂಟ್ಯಾಕ್ಟ್ ಮಾಡಕ. ನಂಗೆ ಅದೆಲ್ಲ ಗೊತ್ತಿಲ್ಲ ಅನುಷಾ. ನೀ ನನ್ನನ್ನು ಮದುವೆ ಆಗ್ಲೇಬೇಕು. ನಿಮ್ಮಪ್ಪ ಹಾಕಿರೋ ಕಂಡೀಷನ್ ಏನಿತ್ತಲ್ಲ ಅದೆಲ್ಲ ಫುಲ್ಫಿಲ್ ಮಾಡ್ತೀನಿ. ನೀ ನನ್ನ ಮದುವೆ ಆಗು ಅನುಷಾ, ಅಷ್ಟೇ.
ಏ ಹುಚ್ಚಿಡ್ದದ ನಿನಗ? ಅಲ್ಲ ರಮೇಶ್, ಏನ್ ಹೇಳಕತ್ತೀರಿ ಅನ್ನೋದಾದ್ರೂ ಸ್ವಲ್ಪ ಪರಿಜ್ಞಾನ ಐತಾ? ಪ್ರಪಂಚದೊಳಗೆ ಯಾರು ಆ ಥರ ಮಾಡಲ್ಲ ರಮೇಶ್. ಒಂದ್ಸರಿ ಗಂಡ ಹೆಂಡತಿ ಅಂತ ಆದ್ಮೇಲೆ ಮುಗ್ದೋಯ್ತು ಅದು. ಗಂಡ ಹೆಂಡತಿನ ಲೋಕ ದೃಷ್ಟಿಯೊಳಗೋ ನಿಮ್ಮ ದೃಷ್ಟಿಯೊಳಗೋ ಅದು ಯಾವುದು ಸಂಬಂಧ ಬರಲ್ಲ. ನನ್ನ ಮದುವೆಯಾಗಿ ನನಗೊಂದು ಸಂಸಾರ ಅಂತ ಐತಿ, ನನ್ನ ಗಂಡ ಅಂತದಾರ, ಅದು ಮುಗೀತು, ಅದಷ್ಟೇ ನನ್ನ ಪಾಲಿಗೆ. ನೆಕ್ಸ್ಟ್ ಜನ್ಮದಾಗ ಬೇಕಾದ್ರೆ ನೋಡೋಣ. ನೀವೇನೇನೋ ಹೇಳಿ ನನ್ನ ತಲೆನೂ ಕೆಡಿಸ್ಬೇಡಿ ರಮೇಶ್, ಪ್ಲೀಸ್.
ಅನುಷಾ, ನಾನು ನಿನ್ನ ನೆನಪೊಳಗನ ನಂದು ಅರ್ಧ ಜೀವನ ಕಳೆದು ಬಿಟ್ಟಿನಿ ಅನುಷಾ. ನೀನ್ ಈ ಥರ ಮಾತಾಡೋದು ಸರಿಯಲ್ಲ. ನನಗದೆಲ್ಲ ಗೊತ್ತಿಲ್ಲ ಅನುಷಾ. ನೀನ್ ನನ್ನನ್ನು ಮದುವೆ ಆಗ್ಬೇಕಷ್ಟ. ನಾನು ಎಲ್ಲ ನನ್ ನೀನ್ ನಂಬ್ತೀಯಾ? ನನ್ನ ಹತ್ರ ದುಡ್ಡು ಬಂದ್ಮೇಲೆ ನನ್ನ ನನ್ನ ಹಿಂದೆ ಎಷ್ಟು ಜನ ಹುಡುಗಿರು ಬಂದ್ರು, ಎಲ್ರನ್ನೂ ರಿಜೆಕ್ಟ್ ಮಾಡೀನಿ, ಎಲ್ರನ್ನೂ ಎಲ್ಲಿಡಬೇಕು ಅಲ್ಲಿಟ್ಟಿನಿ ಅನುಷಾ. ಒಂದೇ ಕಾರಣ, ನನಗೆ ನೀನ್ ಬೇಕು, ನಿನಗೆ ನಾ ಮೋಸ ಮಾಡಬಾರ್ದು ಅಂತ ಹೇಳಿ. ನನಗದೆಲ್ಲ ಗೊತ್ತಿಲ್ಲ ಅನುಷಾ. ನೀನ್ ನನ್ನನ್ನು ಮದುವೆ ಆಗ್ಲೇಬೇಕು. ನೀನೊಬ್ಳೇ ನನ್ನ ಹೆಂಡತಿ ಅಷ್ಟ. ನೀನ್ ನನಗೆ ಮೋಸ ಮಾಡಿ ಹೋಗಕ್ಕಾಗಲ್ಲ ಅನುಷಾ, ನೀನು ಅರ್ಥ ಮಾಡ್ಕೋ.
ಸಣ್ಣ ಮಗು ಥರ ಹಠ ಮಾಡಬೇಡ ರಮೇಶ್, ಪ್ಲೀಸ್. ನಾನು ನಿನಗೊಂದು ಸತ್ಯ ಹೇಳ, ನಾನು ಪ್ರೆಗ್ನೆಂಟು, ಅದೇ ಅದಕ್ಕೋಸ್ಕರನೇ ನಾನು ಇಂಡಿಯಾಗೆ ಬಂದಿದ್ದು. ಹ್ಞೂ ಇಶ್ಯೂ ಅಂತ ಹೇಳಿದ್ನಲ್ಲ, ನನ್ನ ಗಂಡನ ಜೊತೆ ಜಗಳ ಆಗಿರೋದಲ್ಲ ಇಶ್ಯೂ. ನನ್ನ ಪ್ರೆಗ್ನೆನ್ಸಿ ಸ್ವಲ್ಪ ಕಾಂಪ್ಲಿಕೇಟ್ ಆಗೈತೆ ಅಂತ ಹೇಳ್ಬಿಟ್ಟು ನಿಮಗೆ ಬೆಡ್ ರೆಸ್ಟ್ ಬೇಕಂತ ಹೇಳಿದ್ರು ಡಾಕ್ಟ್ರು. ಅದಕ್ಕೋಸ್ಕರ ನಾನು ಇಂಡಿಯಾಗೆ ಬಂದಿದ್ದು. ಆಮೇಲೆ ಇಲ್ಲಿ ಬಂದಮೇಲೆ ಡಾಕ್ಟ್ರಿಗೆ ತೋರಿಸಿದ್ವಿ, ಏನು ಇಶ್ಯೂಸ್ ಇಲ್ಲ, ನೀವು ಆರಾಮಾಗಿ ಓಡಾಡ್ಕೊಂಡಿರ್ಬೋದು ಅಂತ ಹೇಳಿದ್ರು. ಅದಕ್ಕೆ ವಾಪಸ್ ನಾನು ಹೋಗ್ತಿರೋದು ನಾನು ಫಾರಿನ್ಗೆ. ನೀನು ದಯವಿಟ್ಟು ಹೇಳ್ತಿದ್ದೀನಿ, ಇದೆಲ್ಲ ಬಿಟ್ಬಿಡು ರಮೇಶ್. ನೀನು ನಿನ್ನ ಮದುವೆ ಆಗೈತಲ್ಲ, ನಿನ್ನ ಹೆಂಡತಿಗೆ ಮೋಸ ಮಾಡಬೇಡ, ಹೋಗು. ಇನ್ನೊಂದ್ಸರಿ ನಂಗೆ ಮುಖನೂ ತೋರಿಸ್ಬೇಡ. ನೀನು ಈ ಥರ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಹ್ಞೂ ನಾನು ಅದು ಆ ಖುಷಿ ವಿಚಾರ ನಿನ್ಗೆ ಹೇಳ್ಬೇಕಂತಾನೆ ನಾನು ಬಂದಿದ್ದೆ ಆ್ಯಕ್ಚುಲಿ. ರೋಡ್ ಒಳಗೆ ಮಾತಾಡೋದು ಬೇಡ, ಕುತ್ಕೊಂಡು ಮಾತಾಡೋಣ ಅಂತ ಅದಕ್ಕೆ ಹೇಳಿದ್ದು ನಾನು. ನೀನೇ ಏನೇನೋ ಕಲ್ಪನೆ ಮಾಡಿಕೊಂಡು ಏನಿದು ಚಿಕ್ಕ ಮಕ್ಕಳ ಥರ. ನಾನು ಬರ್ತೀನಿ, ನನಗೆ ಇನ್ನು ನಿನ್ನ ಜೊತೆಗೆ ಮಾತಾಡೋಕೆ ಇಷ್ಟ ಇಲ್ಲ, ಪ್ಲೀಸ್. ರಮೇಶ್, ನೀವೇನಿಲ್ಲಿ? ಈ ಹುಡುಗಿ ಯಾರು? ನೀವು ನಾ ಫೋನ್ ಮಾಡಿದಾಗ ಮನೆಗೆ ಅದೀನಂದ್ರಿ, ಇಲ್ಲಿ ಈ ಹುಡುಗಿ ಜೊತೆಗೆ ಯಾರಿವ್ರು?
ಆ, ಆ, ಅದು ಇವರು ಅದು ಇವಳು ಇವಳು ನನ್ನ ಫ್ರೆಂಡು ಅನುಷಾ ಅಂತ ಹೇಳಿ. ಆ, ಮೋನಿಕಾ, ಆ, ಬಾ, ಕೂತ್ಕೋ ಬಾ, ಪರಿಚಯ ಮಾಡಿಸ್ತೀನಿ ನಿನಗೆ.
ಓ ಹೌದಾ, ಫ್ರೆಂಡಾ? ಹಾಂ ಹಾಂ ಹಾಂ, ಆಯ್ತಾಯ್ತು, ನೀವು ಮಾತಾಡ್ಕೊಳ್ಳಿ, ಪರವಾಗಿಲ್ಲ, ನಾನು ಬರ್ತೀನಿ. ಅಯ್ಯೋ ಇವರೇ ಬನ್ನಿ, ಆ, ಅಂಥದ್ದೇನಿಲ್ಲ ಮಾತಾಡೋಂಥದ್ದು, ಬನ್ನಿ ನೀವು ಕೂತ್ಕೊಳ್ಳಿ. ಆ, ಮ್, ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ. ಹಾಂ, ನಾನು ಇವ್ರ ವೈಫು, ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ. ಓ, ನೀವೇನಾ ಅವ್ರ ವೈಫು? ತುಂಬ ಚೆನ್ನಾಗಿದ್ದೀರಾ. ಆ, ಬನ್ನಿ ಮೇಡಮ್, ಬನ್ನಿ ಕೂತ್ಕೊಳ್ಳಿ. ನಾನು ಜಸ್ಟ್ ಹಾಗೆ ಇವ್ರ ಹತ್ರ ಮಾತಾಡೋಣ ಅಂತ ಬಂದೆ. ಆ, ಬನ್ನಿ ಕೂತ್ಕೊಳ್ಳಿ ಇಲ್ಲಿ.
ಸರಿ ಮೋನಿಕಾ, ನೀನೀಗ ಸದ್ಯಕ್ಕೆ ಹೋಗಿರು, ನಾನು ನಿನಗೆ ಆಮೇಲೆ ಫೋನ್ ಮಾಡ್ತೀನಿ.
ಹಾಂ ಸರಿ ಆಯಿತು, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ, ಬರ್ತೀನಿ.